ನೀವು ಕೇದಾರ್ನಾಥ್ಗೆ ಹೋಗ್ಲಿಕ್ಕೆ ಟೂರ್ ಪ್ಯಾಕೇಜ್ ಅನ್ನು ಹುಡುಕ್ತಾ ಇದ್ರೆ ನಿಮ್ಗಾಗಿ ವಿಡಿಯೋ. ಈ ವಿಡಿಯೋದಲ್ಲಿ ನಾವು ಒಂದು ಕೇದಾರ್ನಾಥ್ಗೆ ಇರೋ ಟೂರ್ ಪ್ಯಾಕೇಜ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಕೇದಾರ್ನಾಥ್ ಇರೋದು ಉತ್ತರಾಖಂಡ ರಾಜ್ಯದಲ್ಲಿ. ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳಲ್ಲಿ ಒಂದಾಗಿದೆ ಕೇದಾರ್ನಾಥ್. ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳ ಬಗ್ಗೆ ನೋಡೋದಾದ್ರೆ ಯಮುನೋತ್ರಿ, ಗಂಗೋತ್ರಿ, ಕೇದಾರ್ನಾಥ್ ಮತ್ತೆ ಬದ್ರಿನಾಥ್, ಇದು ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳು. ನಾವಿವತ್ತು ನೋಡ್ತಿರೋ ಪ್ಯಾಕೇಜ್ ಕೇದಾರ್ನಾಥ್ ಮಾತ್ರ ಅಲ್ಲ, ಕೇದಾರ್ನಾಥ್ ಜೊತೆ ಬದ್ರಿನಾಥನ್ ಕೂಡ ನೋಡ್ಕೊಂಡು ಬರ್ಬೋದು. ಅದಲ್ಲದೆ ಕೂಡ ಇನ್ನು ಹಲವಾರು ಪ್ಲೇಸ್ಗಳನ್ನ ನೋಡ್ಕೊಂಡು ಬರ್ಬೋದು. ಈ ಪ್ಯಾಕೇಜ್ನ ಆರ್ಗನೈಸ್ ಮಾಡ್ತಿರೋದು ಯಾರನ್ನ ಆರ್ಗನೈಸ್ ಮಾಡ್ತಿರೋದು ನಮ್ಮ ವಿಕ್ರಮ್ ಟ್ರಾವೆಲ್ಸ್ ಅವರು. ವಿಕ್ರಮ್ ಟ್ರಾವೆಲ್ಸ್ ಅವರದ್ದು ಹಲವಾರು ಟೂರ್ ಪ್ಯಾಕೇಜ್ಗಳಿವೆ. ನಾವಿವತ್ತು ನೋಡ್ತಿರೋದು ಕೇದಾರ್ನಾಥ್ ಮತ್ತೆ ಬದ್ರಿನಾಥನ್ನ ಒಟ್ಟಿಗೆ ನೋಡ್ಕೊಂಡು ಬರೋ ಟೂರ್ ಪ್ಯಾಕೇಜ್. ಇದೊಟ್ಟು ಹತ್ತು ದಿನಗಳ ಟೂರ್ ಪ್ಯಾಕೇಜ್ ಆಗಿರ್ತದೆ. ಈ ಪ್ಯಾಕೇಜ್ ಹೊರಡೋದು ಹರಿದ್ವಾರದಿಂದ. ನೀವು ಹರಿದ್ವಾರಕ್ಕೆ ನೀವಾಗಿ ಕೂಡ ಹೋಗ್ಬೋದು, ಇಲ್ಲಾಂದ್ರೆ ನಿಮಗೆ ಟ್ರೈನ್ ಟಿಕೆಟ್ ಅಥವಾ ಫ್ಲೈಟ್ ಟಿಕೆಟ್ ಮಾಡಿ ಕೊಡ್ಬೇಕಂದ್ರೆ ಅದನ್ನು ಕೂಡ ಅವರೇ ಮಾಡಿ ಕೊಡ್ತಾರೆ. ಇಲ್ಲ ನೀವು ಡೈರೆಕ್ಟ್ ಹರಿದ್ವಾರಕ್ಕೆ ಹೋಗಿದ್ರು ಕೂಡ ಅಲ್ಲಿಂದ ನೀವು ಈ ಪ್ಯಾಕೇಜ್ ಮೂಲಕ ಹೋಗ್ಬೋದು. ನಿಮಗೆ ಕನ್ನಡದವರೇ ಇರ್ತಾರೆ ಅಲ್ಲಿ. ಈ ಪ್ಯಾಕೇಜಲ್ಲಿ ಹತ್ತು ದಿನದಲ್ಲಿ ಕೇದಾರ್ನಾಥ್ ಮಾತ್ರ ಅಲ್ಲ, ಕೇದಾರ್ನಾಥ್, ಬದ್ರಿನಾಥ್, ಹರಿದ್ವಾರ, ರಿಷಿಕೇಶ್ ಮತ್ತು ಸೀತಾಪುರ್ ಹೀಗೆ ಇಲ್ಲಿರೋ ಪ್ರಮುಖ ಸ್ಥಳಗಳಿಗೆಲ್ಲ ನಿಮ್ಮನ್ನ ಕರ್ಕೊಂಡು ಹೋಗ್ಲಾಗ್ತದೆ. ಈ ಪ್ಯಾಕೇಜ್ನ ಐಟ್ನರಿ ಬಗ್ಗೆ ಕೂಡ ನಾವು ಇಲ್ಲಿ ಕೊಟ್ಟಿದ್ದೇವೆ, ನೀವು ನೋಡಬಹುದಾಗಿದೆ. ಇದ್ರ ಬಗ್ಗೆ ನಿಮಗೆ ಇನ್ನಷ್ಟು ಮಾಹಿತಿಗಾಗಿ ನಾವು ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಕೊಡ್ತೇವೆ. ಪ್ಯಾಕೇಜ್ನ ಚಾರ್ಜಸ್ ಅಲ್ಲಿ ಯಾವುದೆಲ್ಲ ಇನ್ಕ್ಲೂಡ್ ಆಗಿ ಬರ್ತದೆ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ morning breakfast, lunch, night dinner ಎಲ್ಲದೂ ಕೂಡ ಇನ್ಕ್ಲೂಡ್ ಆಗಿರ್ತದೆ. ಫುಡ್, ರೂಮ್ ವ್ಯವಸ್ಥೆ ಟ್ವಿನ್ ಶೇರಿಂಗ್ ಅಲ್ಲಿ ಇರ್ತದೆ, ಡಿಲಕ್ಸ್ ಹೋಟೆಲ್ ಎಲ್ಲ ಇರ್ತದೆ. ಪ್ಲೇಸ್ಗೆ ಭೇಟಿ ನೀಡಿದಾಗ ಅಲ್ಲಿ ಎಂಟ್ರೆನ್ಸ್ ಫೀಸ್ ಇರ್ತದಲ್ಲ, ಅದು ಪ್ಯಾಕೇಜ್ ಅಲ್ಲಿ ಚಾರ್ಜಸ್ ಅಲ್ಲಿ ಇನ್ಕ್ಲೂಡ್ ಆಗಿ ಬರ್ತದೆ, ಅದಕ್ಕೆ ನೀವು ಎಕ್ಸ್ಟ್ರಾ ಕೊಡಬೇಕಾಗಿಲ್ಲ. ಪ್ಲೇಸ್ಗಳಿಗೆ ಕರ್ಕೊಂಡು ಹೋಗೋ ವೆಹಿಕಲ್ ವ್ಯವಸ್ಥೆ ಅವರದ್ದೇ ಇರ್ತದೆ, ಪ್ಯಾಕೇಜ್ನ ಚಾರ್ಜಸ್ ಅಲ್ಲಿ ಅದು ಕೂಡ ಇನ್ಕ್ಲೂಡ್ ಆಗಿ ಬರ್ತದೆ, ಅದಕ್ಕೆ ನೀವು ಎಕ್ಸ್ಟ್ರಾ ಪೇ ಮಾಡಬೇಕಾಗಿಲ್ಲ. ಪ್ಯಾಕೇಜ್ನ ಪ್ರೈಸ್ ಬಗ್ಗೆ ನೋಡೋದಾದ್ರೆ ಮೂವತ್ತೆರಡು ಸಾವಿರದ ಐನೂರು ರೂಪಾಯಿ ಆಗ್ತದೆ. ಈ ಪ್ಯಾಕೇಜ್ನ ಚಾರ್ಜಸ್ ಅಲ್ಲಿ ಯಾವ್ದಾದ್ರು ಇನ್ಕ್ಲೂಡ್ ಆಗಿ ಬರೋದಿಲ್ಲ ಅಂತ ನೋಡೋದಾದ್ರೆ ಈ ಪ್ಯಾಕೇಜ್ ಬಗ್ಗೆ ನಿಮ್ಗೆ ಏನೇ ಮಾಹಿತಿ ಬೇಕಾದರೂ ನಾವಿಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಕೊಟ್ಟಿದ್ದೇವೆ ಮತ್ತು ಅವರ ವೆಬ್ಸೈಟ್ ಡೀಟೇಲ್ಸ್ನ ಕೂಡ ಕೊಟ್ಟಿದ್ದೇವೆ. ಅವರ ವೆಬ್ಸೈಟ್ನ ಕೂಡ ನೋಡ್ಬೋದು ನೋಡ್ಬೋದಾಗಿದೆ. W W dot Vikram travels dot in ಅಂತ ವೆಬ್ಸೈಟ್ ಇದೆ. ಅದಕ್ಕೆ ನೀವು ವಿಸಿಟ್ ಮಾಡಿದ್ರೆ ನಿಮಗೆ ಅಲ್ಲಿ ಸಂಪೂರ್ಣವಾದ ಮಾಹಿತಿ ಸಿಗ್ತದೆ. ನಾವಿಲ್ಲಿ ಫೋನ್ ನಂಬರ್ನ ಕೂಡ ಕೊಟ್ಟಿದ್ದೇವೆ, ನೀವು ಅವರಿಗೆ ಕಾಲ್ ಮಾಡಬಹುದಾಗಿದೆ, ಅವರು ಕೂಡ ನಿಮಗೆ ಮಾಹಿತಿ ಕೊಡ್ತಾರೆ. ಸಂಪೂರ್ಣವಾದ ಮಾಹಿತಿಗಳನ್ನ ನೀವು ಅಲ್ಲಿ ಪಡಿಬಹುದಾಗಿದೆ. ಈ ವಿಡಿಯೋನ ನೀವು ತಪ್ಪದೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ. ಯಾರೆಲ್ಲ ಕೇದಾರ್ನಾಥ್ಗೆ ಟೂರ್ ಪ್ಯಾಕೇಜ್ ಮೂಲಕ ಹೋಗ್ಬೇಕಂತ ಪ್ಲಾನ್ ಮಾಡ್ತಿದ್ರೆ ಅವರಿಗೆ ಸಹಾಯ ಆಗ್ತದೆ.